ನಮ್ಮ ರಾಜ್ಯದಲ್ಲಿ ಹಿಂದೆ ಅಧಿಕಾರ ನಡೆಸಿದ ಬಿಜೆಪಿ ಸರ್ಕಾರ ಖಾಲಿ ಹುದ್ದೆಗಳ ಭರ್ತಿಗೆ ಯಾವುದೇ ಪ್ರಯತ್ನ ಮಾಡಲಿಲ್ಲ. ಬಿಜೆಪಿ ಪಕ್ಷದ ವೈಫಲ್ಯಗಳನ್ನ ಎತ್ತಿ ತೋರಿಸ್ತಾ ಕಾಂಗ್ರೆಸ್ ಪಕ್ಷವು ತಾನು ಅಧಿಕಾರಕ್ಕೆ ಬಂದ್ರೆ ಎಲ್ಲಾ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡುವ ಭರವಸೆಯನ್ನ ನೀಡಿತ್ತು. ಆದ್ರೆ ಅಧಿಕಾರಕ್ಕೆ ಬಂದು ಎಷ್ಟೋ ವರ್ಷಗಳು ಹಾಗೂ ತಿಂಗಳುಗಳು ಕಳೆದ್ರೂ ಕೂಡ ಯಾವುದೇ ನೇಮಕಾತಿಯನ್ನ ಮಾಡಿಲ್ಲ. ಉದ್ಯೋಗ ಹೀಗಂತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದೆ. ನಮ್ಮ ರಾಜ್ಯದಲ್ಲಿ ಹಿಂದೆ ಅಧಿಕಾರ ನಡೆಸಿದ ಬಿಜೆಪಿ ಸರ್ಕಾರ ಖಾಲಿ ಹುದ್ದೆಗಳ ಭರ್ತಿಗೆ ಯಾವುದೇ ಪ್ರಯತ್ನ ಮಾಡಲಿಲ್ಲ. ಬಿಜೆಪಿ ಪಕ್ಷದ ವೈಫಲ್ಯಗಳನ್ನು ಎತ್ತಿ ತೋರಿಸುತ್ತಾ ಕಾಂಗ್ರೆಸ್ ಪಕ್ಷವು ತಾನು ಅಧಿಕಾರಕ್ಕೆ ಬಂದ್ರೆ ಎಲ್ಲಾ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡುವ ಭರವಸೆಯನ್ನ ನೀಡಿತ್ತು. ಆದ್ರೆ ಅಧಿಕಾರಕ್ಕೆ ಬಂದು ಎಷ್ಟೋ ವರ್ಷಗಳು, ತಿಂಗಳುಗಳು ಕಳೆದರೂ ಯಾವುದೇ ನೇಮಕಾತಿಯನ್ನ ಮಾಡಿಲ್ಲ. ತಾನು ನೀಡಿದ ಉದ್ಯೋಗದ ಗ್ಯಾರಂಟಿಯನ್ನ ಅಧಿಕಾರಕ್ಕೆ ಬಂದ ನಂತರ ಕಾರ್ಯರೂಪಕ್ಕೆ ತರುವುದೆಂದು ಯುವಜನತೆ ನಿರೀಕ್ಷೆಯಲ್ಲಿದ್ರು. ಆದ್ರೆ ಯುವ ಅವರ ನಿರೀಕ್ಷೆ ಹುಸಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿಗೆ ರಾಜ್ಯದ ನಲವತ್ತೈದು ಇಲಾಖೆಗಳಲ್ಲಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಬತ್ತೆಂಟು ಹುದ್ದೆಗಳು ಖಾಲಿ ಬಿದ್ದಿವೆ. ಅವುಗಳನ್ನ ನೇಮಕಕ್ಕೆ ಕಿಂಚಿತ್ತೂ ಪ್ರಯತ್ನಗಳು ನಡೀತಾ ಇಲ್ಲ. ಕೆಲವು ಕುಂಟು ನೆಪಗಳನ್ನ ಹೇಳುತ್ತಾ ನೇಮಕಾತಿಗಳನ್ನ ಮುಂದೂಡಲಾಗ್ತಾ ಇದೆ. ರಾಜ್ಯದ ಎಲ್ಲೆಡೆ ಲಕ್ಷಾಂತರ ಉದ್ಯೋಗಾಕಾಂಕ್ಷಿಗಳು ಯುವಜನರು ಸರ್ಕಾರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಬಹುದೆಂದು ಹಲವಾರು ವರ್ಷಗಳಿಂದ ಪರೀಕ್ಷೆ ತಯಾರಿ ನಡೆಸ್ ನಡೆಸುತ್ತಿದ್ದಾರೆ. ನಾಲ್ಕು ಪಾಯಿಂಟ್ ಆರು ವರ್ಷಗಳಿಂದ ನೇಮಕಾತಿಗಳು ನಡೆಯದೇ ಇರೋದ್ರಿಂದ ಅದೆಷ್ಟೋ ಯುವಜನರು ತಮ್ಮ ಅರ್ಹತಾ ವಯಸ್ಸನ್ನ ಮೀರಿದ್ದಾರೆ. ಉದ್ಯೋಗದ ಭರವಸೆ ಇಲ್ಲದೆ ಯುವಜನರು ಆತ್ಮಹತ್ಯೆಯಂತಹ ಕಠಿಣ ನೋವಿನ ನಿರ್ಧಾರಕ್ಕೆ ಮೊರೆ ಹೋಗ್ತಿದ್ದಾರೆ. ಇನ್ನೊಂದೆಡೆ ಕೆಪಿಎಸ್ಸಿ ಅಧ್ಯಕ್ಷರು, ಸದಸ್ಯರು ಒಳಜಗಳ ಮತ್ತು ಅದರಲ್ಲಿನ ಭ್ರಷ್ಟಾಚಾರವು ನೇಮಕಾತಿಗಾಗಿ ಕಾಯ್ತಾ ಇರುವ ಆಕಾಂಕ್ಷಿಗಳಿಗೆ ಬೇಸರ ತರಿಸಿದೆ ಅಂತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ನಗರದ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿತು.
ಆಯ್ತು, ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ತಾ ಇದೀವಿ. ನಮಗೆ ವಯಸ್ಸಾಗ್ತಿದೆ ವಿನಃ ಯಾವುದೇ ಜಾಬ್ ಕರಿತಾ ಇಲ್ಲ. ಎಷ್ಟು ದಿನ ಅಂತ ಕೂತು ಓದ್ಬೇಕು? ಒಂದ್ ವರ್ಷನ, ಎರಡು ವರ್ಷ, ನಾಲ್ಕು ವರ್ಷ ಆಯ್ತು ಕೂತ್ಕೊಂಡು ಓದ್ತಾ ಇದೀವಿ. ಯಾವುದೇ ಆಗ್ಲಿ ಜಾಬ್ ಕಾಲ್ಫಾರ್ಮ್ ಇಲ್ಲ. ವಯಸ್ಸಾದ್ಮೇಲೆ ಮನೇಲಿ ಬೈತಾರೆ, ತಂದೆ ತಾಯಿ ಎಷ್ಟಂತ ನಮ್ಮನ್ನ ದುಡ್ಡು ಕೊಡ್ಬೇಕು. ನಮಗೆ ಮೂವತ್ತೈದು ಏಜ್ ಆಗಿದೆ ಅಂದ್ರೆ ಇನ್ನು ತಂದೆ ತಾಯಿ ವಯಸ್ಸು ಎಷ್ಟಾಗಿರ್ಬಾರ್ದು? ಅವ್ರು ಏನ್ ಮಾಡ್ಬೇಕು, ಎಷ್ಟು ದುಡಿಬೇಕು? ವಯಸ್ಸಾಗಿದೆ ಅಂದ್ಮೇಲೆ ನಮಗೊಂದ್ ಜಾಬ್ ಬೇಕಲ್ವಾ? ನೀವು ಅಕ್ಕಿ ಕೊಟ್ವಿ, ಬಸ್ ಫ್ರೀ ಮಾಡ್ತೀವಿ ಅಂತ ಮಾಡಿದ್ರೆ ದೇಶ ಅಭಿವೃದ್ಧಿ ಆಗುತ್ತಾ? ಖಂಡಿತ ಆಗಲ್ಲ. ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಪ್ರತಿ ಒಂದು ಮನೆ ಮನೆಗೂ ಏನ್ ಬೇಕು? ಜಾಬ್ ಬೇಕು. ನಮ್ಮ ಎಷ್ಟೋ ಹುಡುಗರು ಮನೆ ಬಿಟ್ಟು, ದುಡಿಮೆಯನ್ನು ಬಿಟ್ಟು, ಜಾಬ್ ಬಿಟ್ಟು ರೂಮ್ ಮಾಡ್ಕೊಂಡು ಓದ್ತಾ ಇದ್ದಾರೆ. ಮೂವತ್ತೇಳು ಮೂವತ್ತೆಂಟು ವಯಸ್ಸಾಗಿದೆ, ಅವ್ರಿಗೆ ಯಾವುದೇ ತರಹ ಇನ್ನ ಉದ್ಯೋಗನೇ ಇಲ್ಲ. ಇನ್ನು ಎಷ್ಟ್ ದಿನ ಅಂತ ಓದ್ಬೇಕು? ಮನೆ ಕಡೆಯಿಂದ ಫೋನ್ ಬರುತ್ತೆ, ಮಗ ಓದಿದ್ಯಾ, ನೌಕರಿ ಆಯ್ತಾ ಅಂತ ಕೇಳ್ತಾರೆ. ಏನ್ ಆನ್ಸರ್ ಮಾಡ್ಬೇಕು? ಕೂತು ಬಿಟ್ಟು ನಾವು ಓದಿದ್ರೆ ಅವ್ರಿಗೆ ಆನ್ಸರ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಮ್ಗೆ ಎಷ್ಟ್ ಕಷ್ಟ ಆಗುತ್ತೆ. ನನ್ ಜಾಬ್ ಆಗಿಲ್ಲ ಅಪ್ಪ ಅಮ್ಮ ಅಂದ್ರೆ ಅವ್ರಿಗೆ ಎಷ್ಟ್ ಕಷ್ಟ ಆಗುತ್ತೆ. ನಾವು ಓದಿದಕ್ಕೆ ಒಂದು ನಮ್ಗೆ ಏನು ಜಾಬ್ ಬೇಕು. ಜಾಬ್ ಇರ್ಲಿಲ್ಲ ಅಂತಂದ್ರೆ ನಮ್ ಜೀವನ ಏನ್ ಮಾಡಿ ಓದಿದ್ದು ವೇಸ್ಟ್ ಮಾಡ್ಕೋಬೇಕಾ?
ನೀವು ನಮ್ಗೆ ಜಾಬ್ ಯಾಕೆ ಬಿಡ್ತಾ ಇಲ್ಲ? ಬರೀ ಸುಳ್ಳು ಭರವಸೆನೆ ಕೊಡ್ತಾ ಇದ್ದೀರಾ. ಮೀಸಲಾತಿ ಆಗ್ಲಿ ಕನ್ಫರ್ಮ್ ಮಾಡ್ತೀವಿ ಅಂದ್ರೆ ಮೀಸಲಾತಿನೂ ಆಯ್ತು, ಇನ್ನು ಯಾಕೆ ಜಾಬ್ ಬಿಟ್ಟಿಲ್ಲ? ಹೆಣ್ಮಕ್ಳಿಗೆ ಪ್ರತಿಯೊಂದು ಜವಾಬ್ದಾರಿ ಇರುತ್ತೆ. ಅ- ಅತ್ತೆ ಅತ್ತೆ ಮಾವನ್ನ ನೋಡ್ಕೋಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಮನೇನ ನೋಡ್ಕೋಬೇಕು, ಮತ್ತೆ ನಾವು ಓದ್ಬೇಕು. ಇಷ್ಟೆಲ್ಲಾ ಕಷ್ಟಪಟ್ಟು ನಾವು ಓದ್ತಾ ಇದ್ರು ನಮ್ಗೆ ಯಾಕೆ ಜಾಬ್ ನೀವು ಬಿಡ್ತಾ ಇಲ್ಲ? ನಾವ್ ಪ್ರತಿ ವರ್ಷ ಕಾಲ್ಫಾರ್ಮ್ ಮಾಡಿ ಯಾಕೆ ಜಾಬ್ ಆಗಲ್ಲ? ನಾವ್ ಯಾಕೆ ಹೋರಾಟ ಮಾಡ್ತೀವಿ? ಪ್ರತಿ ವರ್ಷನೂ ನೀವು ಕಾಲ್ಫಾರ್ಮ್ ಮಾಡ್ಬೇಕು, ಎಲ್ಲರಿಗೂ ಉದ್ಯೋಗ ಸಿಗುವಂತೆ ಮಾಡ್ಬೇಕು. ಅನ್ಎಜುಕೇಟ್ ತರ ಮಾಡ್ಬೇಡಿ ಪ್ಲೀಸ್. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಪ್ರತಿ ವರ್ಷನೂ ಕಾಲ್ಫಾರ್ಮ್ ಮಾಡಿ ನಾವು ಎಲ್ರು ಓದಿ ಜಾಬ್ ತಗೊಂಡ್ರೆ ಮನೆ ಮನೆನೂ ಉದ್ಧಾರ ಆಗುತ್ತೆ, ದೇಶನೂ ಉದ್ಧಾರ ಆಗುತ್ತೆ. ಎಲ್ಲ ಯುವ ಜನರಿಗೆ ಸರ್ಕಾರದ ಮೇಲೆ ಒಂದು ಭರವಸೆ ಇರುತ್ತೆ. ನಿಮ್ಮ ಭ್ರಷ್ಟಾಚಾರಕ್ಕೆ, ನಿಮ್ಮ ಮನೆ ಸುಖ ಭೋಗಕ್ಕೆ ನಮ್ಮ ಯುವ ಜನರ ಭವಿಷ್ಯವನ್ನು ಹಾಳು ಮಾಡಬೇಡಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.
Bureau report, S S V news, Kalaburagi.